ದಕ್ಷಿಣ ಕನ್ನಡ ಬೀದಿ ಬದಿ ವ್ಯಾಪಾರಸ್ಥರ ಸಹಕಾರಿ ಸಂಘದ ಇವತ್ತು ಈ ಒಂದು ಸಂಘವನ್ನು ಉದ್ಘಾಟನೆ ಮಾಡಿ ಮಾತಾಡಿರ್ತಕ್ಕಂಥ ಈಗ ತಾನೇ ತುರ್ತು ಕಾರ್ಯಕ್ರಮದಿಂದ ನಿರ್ಗಮಿಸಿದಂತಹ ಮೇಯರ್ ಸುಧೀರ್ ಶೆಟ್ಟಿ ಕಣ್ಣೂರವರೇ, ಅದೇ ರೀತಿ ವಿಪಕ್ಷ ನಾಯಕರು ನನ್ನ ಆತ್ಮೀಯ ಮಿತ್ರರಾಗಿರ್ತಕ್ಕಂಥ ಪ್ರವೀಣ್ ಚಂದ್ರ ಆಳ್ವರವರೇ, ಅದೇ ರೀತಿ ಅಕ್ಷರ ಸಂತ ಆಗಿರ್ತಕ್ಕಂಥ ಹರೇಕಳ ಹಾಜಬ್ಬನವರೇ, ಸಭೆ ಅಧ್ಯಕ್ಷತೆಯನ್ನು ವಹಿಸಿದಂತಹ ಸಿ I T ಯುನ ಜಿಲ್ಲಾ ಅಧ್ಯಕ್ಷರಾದಂಥ ಜೆ ಬಾಲಕಶೆಟ್ಟಿ ಅವರೇ, ಈ ವೇದಿಕೆಯ ಮೇಲೆ ಇರ್ತಕ್ಕಂಥ ಇತರ ಗಣ್ಯರೇ, ಇಲ್ಲಿ ನಡೆದಿರ್ತಕ್ಕಂಥ ನನ್ನ ಪ್ರೀತಿಯ ಬೀದಿ ಬದಿ ವ್ಯಾಪಾರಸ್ಥ ಬಂಧುಗಳೇ, ನಿಜಕ್ಕೂ ತುಂಬ ಖುಷಿ ಆಗ್ತಾ ಇದೆ. ಯಾಕಂತೇಳಿದರೆ ಈಗಾಗಲೇ ಪ್ರಾಸ್ತಾವಿಕವಾಗಿ ಮಾತಾಡಿರ್ತಕ್ಕಂಥ ಬಿ ಕೆ ಇಮ್ತಿಯಾಜ್ರವರಾಗಲಿ ಅಥವಾ ಈಗ ತಾನೇ ಮಾತಾಡಿರ್ತಕ್ಕಂಥ ನಮ್ಮ ಪ್ರವೀಣ್ ಚಂದ್ರ ಆಳ್ವರಾಗಲಿ ಹಲವಾರು ಅಂಶಗಳ ಬಗ್ಗೆ ಬೆಳಕನ್ನು ಚೆಲ್ಲಿದರು. ಬೀದಿ ಬದಿ ವ್ಯಾಪಾರಸ್ಥರಂತ ಹೇಳಿದರೆ ಈ ಸಮಾಜ ಅವರನ್ನು ತೀರಾ ನಗಣ್ಯ ಮಾಡ್ತಾ ಇತ್ತು, ನಿರ್ಲಕ್ಷ್ಯ ಮಾಡ್ತಾ ಇತ್ತು. ಎಲ್ಲರೂ ಕೂಡ ವಿಪರ್ಯಾಸ ಏನಂದ್ರೆ ಎಲ್ರಿಗೂ ಬೀದಿ ಬದಿ ವ್ಯಾಪಾರ ಬೇಕು, ಬಾರಿ ಕಡಿಮೆಯಲ್ಲಿ ಒಳ್ಳೆಯ ವಸ್ತುಗಳು ಬಾರಿ ಎಲ್ಲರಿಗೂ ಬೇಕು. ಆದರೆ ಸಮಯ ಸಂದರ್ಭ ಬಂದಾಗ ಎಲ್ಲರೂ ಅವರನ್ನು ದೂರುವವರೇ. ಅಂತಹ ಸಂದರ್ಭದಲ್ಲಿ ಹನ್ನೆರಡು ವರ್ಷಗಳ ಹಿಂದೆ ತಾವೊಂದು ತನ್ನ ಕಾಲ ಮೇಲೆ ನಿಲ್ಲಲಿಕ್ಕೆ ಸಾಧ್ಯತೆ ಆಗ್ಬೇಕಂತೇಳಿ ತಮ್ಮ ಮೇಲೆ ಅನೇಕ ರೀತಿಯಾದಂಥ ದಬ್ಬಾಳಿಕೆಗಳು, ದೌರ್ಜನ್ಯಗಳು ನಡೆದರೂ ಕೂಡ ಒಂದು ಸಂಘಟಿತ ಶಕ್ತಿಯಾಗಿ ಹನ್ನೆರಡು ವರ್ಷಗಳ ಹಿಂದೆ ಇದೇ ಮಂಗಳೂರಿನಲ್ಲಿ ಧೀರೋದತ್ತವಾದಂಥ ಹೋರಾಟವನ್ನು ಕಟ್ಟಿ ಬೆಳೆಸಿದವರು ಇದೇ ಬೀದಿ ಬದಿ ವ್ಯಾಪಾರಸ್ಥರಂತೇಳಿ ನಾನು ಹೆಮ್ಮೆಯಿಂದ ಹೇಳ್ತಾ ಇದ್ದೀನಿ. ಅಂದು ಕಟ್ ಕಟ್ಟಿದಂತಹ ಸಂಘಟನೆ, ಅಂದು ನಡೆಸಿದಂತಹ ಹೋರಾಟ, ಎಷ್ಟೋ ಜನ ಹೇಳಿದ್ರು ಮಗು ನಾಲ್ದಿಂತ ಆಟಪ್ಪ, ಮಕ್ಕಳಿಗೆ ಒಂದು ವ್ಯವಸ್ಥೆ ಬಕ್ಕ ಮಕ್ಕಳು ರೋಡ್ ಬಕ್ಕ ಸಂಘಟನೆ ಒಪ್ಪುಜಿ ದಾಲ ಒಪ್ಪುಜಿ ಅಂತೇಳಿ. ನಮಗೊಂದು ಆತ್ಮವಿಶ್ವಾಸ ಇತ್ತು, ನಮಗೊಂದು ಭರವಸೆ ಇತ್ತು. ಏನಂದ್ರೆ ಈ ಬೀದಿ ಬದಿ ವ್ಯಾಪಾರಿಗಳು, ನಾವು ಅವರಿಗೆ ಹೇಳಿದಂಥ ಮಾತಿಷ್ಟೇ ನೋಡಿ, ನಾವು ಬೀದಿ ಬದಿಯಲ್ಲಿ ನಮ್ಮ ಬದುಕನ್ನ ಕಟ್ಟಿ ಬೆಳೆಸಿದವರು. ಆದ್ದರಿಂದ ನಮಗೆ ಬೀದಿ ಬದಿ ವ್ಯಾಪಾರ ಅಂತ ಹೇಳುವಾಗ ಇವತ್ತು ನೆಮ್ಮದಿ ಇರ್ಬೋದು, ನಾಳಿನ ದಿನ ಗೊತ್ತಿಲ್ಲ. ಆದ್ದರಿಂದ ನಾವು ಸಂಘಟಿತ ಶಕ್ತಿ ಆಗಬೇಕು. ಸಂಘಟಿತ ಶಕ್ತಿ ಆದರೆ ಎಲ್ಲವನ್ನು ಕೂಡ ಎದುರು ಮಾಡಲಿಕ್ಕೆ ಸಾಧ್ಯತೆ ಇದೆ ಅಂತ ಹೇಳುವಾಗ ಎಲ್ಲರೂ ಕೂಡ ಜಾತಿ, ಧರ್ಮ, ಪಕ್ಷ ಭೇದ ಮರೆತು ಈ ಮಂಗಳೂರಿನ ಬೀದಿ ಬದಿ ವ್ಯಾಪಾರಿಗಳು ಸಂಘಟಿತರಾದರು, ಹೋರಾಟ ನಡೆಸಿದರು. ಇವತ್ತು ನೀವು ಜಾಗತಿಕ ಮಟ್ಟದಲ್ಲಿ ಒಂದು ಹೆಸರು ಪಡೆದಿರ್ತಕ್ಕಂಥ ಹೋರಾಟ ಇದ್ರೆ, ನೀವು ಗೂಗಲ್ ಸರ್ಚ್ ಮಾಡಿದ್ರೆ ಮೊದಲಿಗೆ ಸಿಗುವುದೇ ನಮ್ಮ ಮಂಗಳೂರಿನ ಬೀದಿ ಬದಿ ವ್ಯಾಪಾರಿಗಳ ಹೋರಾಟ. ಅಂದ ಅಂಥ ಹೋರಾಟವನ್ನು ಅವರು ಮಾಡಿ ಹನ್ನೆರಡು ವರ್ಷಗಳ ನಿರಂತರವಾಗಿ ಒಂದು ಸಂಘಟಿತ ಶಕ್ತಿಯಾಗಿ ಮಂಗಳೂರಿನಲ್ಲಿ ಹತ್ತು ತಾಯಿಯ ಮಕ್ಕಳು ಒಂದೇ ತಾಯಿಯ ಮಕ್ಕಳಾಗಿ ಬಾಳಿ ಬದುಕಿದರು ನೋಡಿ. ಇವತ್ತು ಅದೆಲ್ಲದರ ಪರಿಣಾಮ, ಹನ್ನೆರಡು ವರ್ಷಗಳು ಒಟ್ಟಾಗಿರುವ ಪರಿಣಾಮ ಒಂದು ಸೊಸೈಟಿಯನ್ನ ಮಾಡ್ಲಿಕ್ಕೆ ಆಯ್ತು ನೋಡಿ. ಇದು ನಿಜವಾಗಿಯೂ ಕೂಡ ಕನಸಲ್ಲ, ಇವತ್ತು ನನಸು ಮಾಡಿದ್ರು ಬೀದಿ ಬದಿ ವ್ಯಾಪಾರಿಗಳು, ನನಸು ಮಾಡಿದ್ರು. ನಾವು ಅನೇಕ ವಿಧದ ಕಾರ್ಮಿಕರನ್ನು ನೋಡ್ತೀವಿ. ಪ್ರಥಮತವಾಗಿ ಸೊಸೈಟಿಯನ್ನು ನೋಡ್ತೀವಿ. ಸೊಸೈಟಿ ಹೇಗಿರ್ತದೆ, ಯಾರು ಮಾಡ್ತಾರೆ, ಏನೆಲ್ಲ ಕತೆ ನಮ್ಗೆ ಗೊತ್ತಿದೆ. ಅಂತ ಸಂದರ್ಭದಲ್ಲಿ ದುಡಿ ತಿಂತಕ್ಕಂಥ ಜನ ಅನೇಕ ವಿಭಾಗದ ಕಾರ್ಮಿಕರಿದ್ದಾರೆ. ಅದು ಕಾರ್ಮಿಕರಂತ ತೆಗೆದು ನೋಡಿದಾಗ ಅದು ವಿವಿಧ ವಿಭಾಗದ ಕಾರ್ಮಿಕರಿರ್ತಾರೆ. ಅಂಥದ್ರಲ್ಲಿ ತೀರಾ ಕೆಳಮಟ್ಟದ ಅತ್ಯಂತ ಶೋಷಿತ ವಿಭಾಗ ಬೀದಿ ಬದಿ ವ್ಯಾಪಾರಸ್ಥರು ಇವತ್ತು ಸೊಸೈಟಿ ಮಾಡಿದ್ರು ಅಂತ ಹೇಳುವಾಗ ಎಂಥ ಒಂದು ಹೆಮ್ಮೆಯ ವಿಚಾರ, ಎಂಥ ಒಂದು ಸಂತೋಷದ ವಿಚಾರ ನೋಡಿ. ಇದು ದಕ್ಷಿಣ ಕನ್ನಡ ಜಿಲ್ಲೆಗೆ ಮಾತ್ರ ಅಲ್ಲ, ಕರ್ನಾಟಕ ರಾಜ್ಯದಲ್ಲೇ ಪ್ರಥಮ ಅಂತ ಹೇಳಿ ನಾನು ಹೆಮ್ಮೆಯಿಂದ ಹೇಳ್ತಾ ಇದ್ದೇನೆ. ಇವತ್ತು ಇಡೀ ರಾಜ್ಯದಲ್ಲೇ ಬೀದಿ ಬದಿ ವ್ಯಾಪಾರಿಗಳು ಕೂಡ ಒಂದು ಸಂಘ ಮಾಡಲಿಕ್ಕೆ ಸಾಧ್ಯತೆ ಇದೆ ಅಂತೇಳಿ ಮಂಗಳೂರಿನ ಬೀದಿ ಬದಿ ವ್ಯಾಪಾರಸ್ಥರು ತೋರಿಸಿಕೊಟ್ರು ನೋಡಿ. ಇದು ಬಹಳ ಖುಷಿಯ ವಿಚಾರ. ಆದ್ದರಿಂದ ಅದರ ಹಿನ್ನೆಲೆ ಯಾಕೆ ಯಾಕೆ ಏಕಾಏಕಿಯಾಗಿ ಈ ಸೊಸೈಟಿ ರಚನೆ ಆಗಿರೋದಲ್ಲ, ನಿನ್ನೆ ತೀರ್ಮಾನ ಇವತ್ತು ಬಂದದ್ದಲ್ಲ. ಅನೇಕ ರೀತಿಯಾದಂಥ ಪೆಟ್ಟನ್ನ ತಿಂದಿದ್ದಾರೆ ಬೀದಿ ಬದಿ ವ್ಯಾಪಾರಸ್ಥರು. ಹನ್ ನಾನು ಹೇಳಿದಲ್ಲ, ಹನ್ನೆರಡು ವರ್ಷಗಳ ಹಿಂದೆ ನಾವು ನೋಡಿದ್ದೇವೆ, ಬೆಳಿಗ್ಗೆ ಬಡ್ಡಿಯಿಂದ ಹಣ ತಕೋದು, ಸಂಜೆ ವಾಪಸ್ ಕೊಡೋದು, ಬಂದಿರ್ತಕ್ಕಂಥ ಲಾಭಾಂಶ ಎಲ್ಲ ಬಡ್ಡಿ ಕಟ್ಟಲಿಕ್ಕೇನೆ ಆಯ್ತು. ಮತ್ತೆ ಇವರು ತಿನ್ನೋದೇನು ತಿನ್ನೋದೇನು ಅಂತ ಸಂದರ್ಭದಲ್ಲಿ ಹನ್ನೆರಡು ವರ್ಷಗಳಲ್ಲಿ ಸೀರಿಯಸ್ ಆಗಿ ಅವರ ಮಧ್ಯೆ ಒಂದು ಚರ್ಚೆ ಬಂತು, ನಮ್ಗೆ ಆರ್ಥಿಕ ಸ್ವಾವಲಂಬನೆ ಬೇಕು, ಆರ್ಥಿಕವಾಗಿ ನಾವು ಬಲಾಢ್ಯರಾಗಬೇಕು, ನಮ್ಮ ಕಾಲ ಮೇಲೆ ನಿಲ್ಲಕ್ಕೆ ಸಾಧ್ಯತೆ ಆಗ್ಬೇಕಂತೇಳಿ ಹನ್ನೆರಡು ವರ್ಷಗಳಲ್ಲಿ ಚಿಂತನ ಮಂಥನ ನಡೆದು ನೋಡಿ ಇವತ್ತು ಅದರ ಹಿನ್ನೆಲೆಯನ್ನ ಇಮ್ತಿಯಾಜ್ರವರು ಹೇಳಿದ್ರು. ನಮಗೆ ಒಂದು ಇಷ್ಟು ಅಂತ ನಮಗೆ ಇದಿತ್ತು, ಟಾರ್ಗೆಟ್ ಇತ್ತು, ಅದನ್ನ ಮೀರಿ ಸಾವಿರದ ಮುನ್ನೂರರಷ್ಟು ಜನ ಇವತ್ತು ಇದರಲ್ಲಿ ಸದಸ್ಯರಾಗುವ ಮೂಲಕ ಇದನ್ನೊಂದು ಈ ಸೊಸೈಟಿಯನ್ನ ನಾವೊಂದು ಬಾರಿ ದೊಡ್ಡ ರೀತಿಯಲ್ಲಿ ಕಟ್ಟಿ ಬೆಳೆಸಲಿಕ್ಕೆ ಸಾಧ್ಯತೆ ಆಗಬೇಕು. ನಾವು ಇಲ್ಲಿ ಹೇಳಿದ್ದೇವೆ, ಬೀದಿ ಬದಿ ವ್ಯಾಪಾರಿಗಳ ಆರ್ಥಿಕ ಹಿತರಕ್ಷಣೆಯೂ ಆಗಬೇಕು, ಸ್ವಾವಲಂಬನೆಯ ಬದುಕು ಕೂಡ ಆಗ್ಲಿಕ್ಕೆ ಸಾಧ್ಯತೆ ಆಗಬೇಕು. ಆ ನಿಟ್ಟಿನಲ್ಲಿ ಇವತ್ತು ಈ ಒಂದು ಸೊಸೈಟಿ, ಈ ಒಂದು ನಮ್ಮ ಸಹಕಾರಿ ಸಂಘ ಏನಿದೆ, ಆ ನಿಟ್ಟಿನಲ್ಲಿ ಬೆಳೆಯಲಿಕ್ಕೆ ಸಾಧ್ಯತೆ ಆಗಬೇಕು. ಮುಖಾಂತರ ಒಂದು ಇಡೀ ರಾಜ್ಯದಲ್ಲಿ ಒಂದು ಮಾದರಿ ಆಗಬೇಕು. ನಮ್ಮ ಕಷ್ಟ ಸುಖಕ್ಕೆ ಏನೇ ಸಮಸ್ಯೆ ಬಂದರೂ ಕೂಡ ನಮ್ಗೆ ಒಂದು ಸೊಸೈಟಿ ಇದೆ ಅಂತ ಹೇಳಿ ಅಲ್ಲಿಂದ ಈ ಸೊಸೈಟಿಯ ಉನ್ನತಿಗೆ ನಾವು ಪರಿಶ್ರಮ ಪಡಬೇಕು. ಮಾತ್ರ ಅಲ್ಲ, ಬೀದಿ ಬದಿ ವ್ಯಾಪಾರಸ್ಥರು ನಾವು ಪಬ್ಲಿಕ್ಕಲ್ಲಿ ಬೇರೆನೇ ಒಂದು ಅರ್ಥ ಇರ್ತದೆ. ಅದಕ್ಕೆ ಎದುರಾಗಿ ನಾವೊಂದು ಶಿಸ್ತಿನ ಜೀವನವನ್ನು ಕೂಡ ನಡೆಸಲಿಕ್ಕೆ ಸಾಧ್ಯತೆ ಆಗಬೇಕು. ಮನುಷ್ಯ ಜೀವನದಲ್ಲಿ ಮೊದಲು ಇರಬೇಕಾದಂಥ ಶಿಸ್ತು ಆರ್ಥಿಕ ಶಿಸ್ತು. ಆರ್ಥಿಕ ಶಿಸ್ತು ನೀವಿದ್ರೆ ನೀವು ಎಂಥದನ್ನು ಕೂಡ ಫೇಸ್ ಮಾಡ್ಲಿಕ್ಕೆ ಆಗ್ತದೆ. ಆದ್ರಿಂದ ಪ್ರತಿಯೊಬ್ಬನೂ ಕೂಡ ನಾವು ಅತ್ಯಂತ ಶೋಷಣೆಗೆ ಒಳಗಾಗಿರ್ತಕ್ಕಂಥ ವಿಭಾಗನೂ ಕೂಡ ನಾವು ನಮ್ಮ ಮಕ್ಕಳ ವಿದ್ಯಾಭ್ಯಾಸಕ್ಕಿರ್ಬೋದು, ಮಕ್ಕಳ ಮದುವೆ ಇರ್ಬೋದು, ಅಥವಾ ಮನೆ ಕಟ್ಟೋದಾಗಿರ್ಬೋದು, ಎಂಥ ಸಂದರ್ಭದಲ್ಲೂ ಕೂಡ ಆರ್ಥಿಕ ಶಿಸ್ತನ್ನು ನಾವು ಮೈಗೂಡಿಸ್ಕೊಂಡ್ರೆ ನಾವು ಮುಂದಿನ ಒಂದು ಜೀವನವನ್ನು ಉತ್ತಮಪಡಿಸಲಿಕ್ಕೆ ಸಾಧ್ಯತೆ ಆಗುತ್ತೆ. ಆ ನಿಟ್ಟಿನಲ್ಲಿ ಈ ಒಂದು ದಕ್ಷಿಣ ಕನ್ನಡ ಬೀದಿ ಬದಿ ವ್ಯಾಪಾರಸ್ಥರ ಸಹಕಾರಿ ಸಂಘ ಇದು ಉತ್ತರೋತ್ತರವಾಗಿ ಬೆಳೆಯಬೇಕು, ಒಂದು ಮಾದರಿ ಆಗಬೇಕು, ಇನ್ನಿತರ ವಿಭಾಗಕ್ಕೂ ಮಾದರಿ ಆಗಬೇಕು. ನೋಡಿ, ಬೀದಿ ಬದಿ ವ್ಯಾಪಾರಸ್ಥರೇ ಸೊಸೈಟಿಯನ್ನ ಮಾಡಿದ್ದಾರೆ, ನಮ್ಗೆ ಯಾಕೆ ಆಗಲ್ಲ ಅಂತೇಳಿ ನೀವೊಂದು ಸ್ಫೂರ್ತಿ ಆಗಬೇಕು. ಇನ್ನಿತರ ವಿಭಾಗದ ದುಡಿ ತಿಂತಕ್ಕಂಥ ಜನರಿಗೆ ನೀವು ಸ್ಫೂರ್ತಿ ಆಗಬೇಕು. ಸ್ಫೂರ್ತಿ ಆಗಬೇಕಾದ್ರೆ ಏನಿವತ್ತು ನಾವು ಬೀಜವನ್ನ ಬಿತ್ತಿದ್ದೇವೆ, ಇವತ್ತು ಸಹಕಾರಿ ಸಂಘ ಇವತ್ತು ಉದ್ಘಾಟನೆ ಆಗಿದೆ. ಮುಂದಿನ ದಿನಗಳಲ್ಲಿ ಒಂದು ಸೀರಿಯಸ್ ಆದಂತಹ ಗಮನ ಕೊಡುವ ಮೂಲಕ ಇದರ ಸದಸ್ಯರು, ಬೀದಿ ಬದಿ ವ್ಯಾಪಾರಸ್ಥರ ಶ್ರೇಯೋಭಿವೃದ್ಧಿ ಸಂಘದ ಸದಸ್ಯರನ್ನು ಕೂಡ ಇದು ನಮ್ಮ ಸೊಸೈಟಿ, ನಮ್ಮ ಬ್ಯಾಂಕ್ ಅನ್ನುವ ರೀತಿಯಲ್ಲಿ ಇದನ್ನು ಕಟ್ಟಿ ಬೆಳೆಸಲಿಕ್ಕೆ ನೀವೆಲ್ಲರೂ ಕೂಡ ಇದನ್ನು ಪೋಷಣೆ ಮಾಡಲಿಕ್ಕೆ ನೀರೆರೆದಕ್ಕೆ ಸಹಕಾರವನ್ನು ಕೊಡಬೇಕು. ಆ ಮುಖಾಂತರ ಈ ಒಂದು ಬ್ಯಾಂಕ್ ಉತ್ತರೋತ್ತರವಾಗಿ ಬೆಳೆಯಲಿ, ಇದು ನಿಮ್ಮ ಬ್ಯಾಂಕ್, ನಮ್ಮ ಬ್ಯಾಂಕ್ ಅನ್ನುವಂಥ ಒಂದು ಮನೋಭಾವನೆಟ್ಟು ನಾವೆಲ್ಲರೂ ಒಂದಾಗಿ ನಿಂತು ಈ ಬ್ಯಾಂಕಿನ ಅಭಿವೃದ್ಧಿಗಾಗಿ ಶ್ರಮಿಸೋಣ ಅಂತ ಹೇಳಿ ನನಗೆ ಮಾತನಾಡಲು ಅವಕಾಶ ಮಾಡಿಕೊಟ್ಟು ತಮ್ಗೆಲ್ರಿಗೂ ವಂದಿಸಿ ನನ್ನ ಮಾತನ್ನು ಮುಗಿಸಿ. ನಮಸ್ಕಾರ.